ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿರಿ. ಇದು ಬುಧವಾರದ ವ್ಲಾಗು. ಬೆಳಗ್ಗೆನೇ ನಾನು ವ್ಲಾಗ್ನ ಶುರು ಮಾಡಿದ್ನಿ. ಇವತ್ತು ನಾಷ್ಟಕ್ಕೆ ನಾನು ರವಾ ಇಡ್ಲಿ ಮಾಡಕತ್ತಿದ್ನಿ, ಇನ್ಸ್ಟಂಟ್ ರವಾ ಇಡ್ಲಿ. ಅದನ್ನು ಹೆಂಗೆ ಮಾಡೋದಂತೇಳಿ ನೋಡ್ಕೊಂಡು ಬರ್ನಂತ ಬರ್ರಿ. ಮೊದಲ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ಕೊಂಡೀನಿ, ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಂಡೀನಿ. ಆಮೇಲೆ ಒಂದು ಮೂರು ಒಣ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೊಂಡೇನಿ ನೋಡಿರಿ. ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳಕತ್ತೀನಿ. ಇದಕ್ಕೆ ಕರ್ಬೇವಿನ ಸೊಪ್ಪನ್ನ ಸಣ್ಣಗೆ ಹೆಚ್ಚಿ ಹಾಕ್ಕೊಂಡೀನಿ. ಬೇಕಂದ್ರೆ ಹಾಕೋರಿ, ಇಲ್ಲಂತಂದ್ರೆ ನೀವು ಕರ್ಬೇವು ಸೊಪ್ಪು ಸ್ಕಿಪ್ ಮಾಡ್ಬೋದು. ಒಂಚೂರ ಹಿಂಗೆ ಹಾಕ್ಕೊಳಕತ್ತೀನಿ. ಇಷ್ಟು ಹಾಕಿ ಇದನ್ನು ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಎರಡು ನಿಮಿಷ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡಿಕೊಂಡು ಇದಕ್ಕೆ ಒಂಚೂರು ನಾನು ಅರಿಶಿನ ಪುಡಿನ ಆ್ಯಡ್ ಮಾಡ್ಕೊಳಕತ್ತೀನಿ ಕಲರ್ಗೋಸ್ಕರ. ಬೇಡ ನಮ್ಗೆ ವೈಟ್ ಕಲರನ್ನು ಇಡ್ಲಿ ಬೇಕು ಅಂದ್ರೆ ನೀವು ಅರಿಶಿನ ಪುಡಿ ಎಲ್ಲ ಹಾಕೋಬೇಡ್ರಿ. ನಾನು ಯೆಲ್ಲೋ ಕಲರ್ ನೋಡೋಕೆ ಚಂದ ಇರ್ತೈತೆ ಅಂತೇಳಿ ಒಂಚೂರು ಅರಿಶಿನ ಪುಡಿ ಹಾಕ್ಕೊಂಡೀನಿ. ಆಮೇಲೆ ಚಿರೋಟಿ ರವೆ ಹಾಕ್ಕೊಂಡೀನಿ ನೋಡಿರಿ. ಇದಕ್ಕೆ ನಾನು ಒಂದು ಎರಡು ಬೌಲಷ್ಟು ಚಿರೋಟಿ ರವಾನ ತೊಗೊಂಡು ಹಾಕ್ಕೊಂಡೀನಿ. ಮತ್ತು ನೀವು ಮಾಮೂಲಿ ಸಣ್ಣ ರವೆ ಇರ್ತದಲ್ಲ ಅದನ್ನು ಹಾಕ್ಕೋಬೋದು. ಆದ್ರೆ ಚಿರೋಟಿ ರವೆ ಇತ್ತು ನನ್ನ ಹತ್ರ, ಹಾಗಾಗಿ ಚಿರೋಟಿ ರವೆ ಹಾಕ್ಕೊಂಡೇನಿ. ಹಾಕಿ ಚಂದಾಗ ಇದನ್ನು ಆ ಒಗ್ಗರ್ಣೆ ಜೋಡಿ ಹಾಕಿ ಚಂದಾಗ ನಾವು ಹುರ್ಕೊಳ್ಬೇಕು. ಹುರ್ಕೊಂಡು ನಾನು ಇದನ್ನು ತಣ್ಣಗೆ ಹಾಕ ಬಿಟ್ಟಿದ್ನಿ. ಇದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಇದಕ್ಕೆ ಒಂದು ಬೌಲಷ್ಟು ಮೊಸರು ಹಾಕ್ಕೊಂಡೇನಿ ನೋಡಿರಿ. ಮೊಸರು ಹಾಕಿ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ಎಷ್ಟು ನೀರು ಹಿಡಿತೈತಲ್ಲ ಅಷ್ಟು ಸ್ವಲ್ಪ ಸ್ವಲ್ಪನ ನೀರು ಹಾಕಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಚಿರೋಟಿ ರವೆ ಹಾಕಿರೋದ್ರಿಂದ ಇದು ಬೇಗ ನೆಂದು ಬಿಡ್ತೈತಿ, ಜಾಸ್ತಿ ಹೊತ್ತು ಇಡೋ ಅವಶ್ಯಕತೆ ಇಲ್ಲ. ಆದ್ರೆ ನಾವು ಮೀಡಿಯಮ್ ರವೆ, ಉಪ್ಪಿಟ್ಟು ರವೆ ಸಿಗ್ತೈತಲ್ಲ, ಅದನ್ನೇನಾದರೂ ಹಾಕ್ಕೊಂಡಿವಿ ಅಂದ್ರೆ ನಾವು ಸ್ವಲ್ಪ ಜಾಸ್ತಿ ಹೊತ್ತು ನೆಡ್ ನೆನೆಯಕ್ಕೆ ಬಿಡಬೇಕಾಗ್ತತಿ. ಹಾಗಾಗಿ ನೋಡಿರಿ, ಇವಾಗ ನಾನು ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ಮತ್ತು ಒಂಚೂರು ಅಡುಗೆ ಸೋಡಾ ಹಾಕ್ಕೊಳಕತ್ತೀನಿ. ಇಷ್ಟು ಹಾಕ್ಕೊಂಡು ಇದನ್ನು ನಾನು ಮಿಕ್ಸ್ ಮಾಡತ್ತೀನಿ. ಮಿಕ್ಸ್ ಮಾಡಿ ಇದನ್ನು ನಾನಿವಾಗ ನೆನೆಯಕ್ಕೆ ಇಡಾಕತ್ತೀನಿ ನೋಡಿರಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನಾನು ನೆನೆಯಕ್ಕೆ ಇಟ್ಟೇನೆ ಇದನ್ನು. ಉಟ್ಟನ್ ರವೆ ಆದ್ರೆ ನಾವು ಒಂದು ಅರ್ಧ ತಾಸು ಇಡಬೇಕಾಗ್ತತಿ. ಇದು ಒಂದು ಇಪ್ಪತ್ತು ನಿಮಿಷ ನೆಂದಾದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಕ್ಯಾರೆಟ್ ತುರಿದು ಹಾಕ್ಕೊಂಡೇನಿ. ಆಮೇಲೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೇನಿ ನೋಡಿರಿ. ಇಷ್ಟು ಹಾಕಿ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದು ಹಿಟ್ಟು ರೆಡಿ ಆಗೈತಿ. ಇನ್ನು ಸ್ಟೀಮ್ ಮಾಡ್ಕೊಳ್ಬೇಕಷ್ಟೆ. ಇಡ್ಲಿ ಹಿಟ್ಟು ರೆಡಿ ಆಯಿತು ಇನ್ಸ್ಟಂಟಾಗಿ. ಮತ್ತು ಇದಕ್ಕೆ ಮೊಸರಂತೂ ಹಾಕಲೇಬೇಕು ನೋಡಿರಿ. ಮೊಸರು ಹಾಕಲಿಲ್ಲ ಅಂದ್ರೆ ಈ ಇಡ್ಲಿ ಅಷ್ಟೊಂದು ಚಲೋ ಆಗಂಗಿಲ್ಲ. ಹಾಗಾಗಿ ಹುಳಿ ಮೊಸರು ಇದ್ರೂ ಹಾಕ್ಕೊಳ್ರಿ, ಮಾಮೂಲಿ ಹಂಗೆ ಚಲೋದ ಮೊಸರು ಐತಂದ್ರೂ ಅದನ್ನು ಹಾಕ್ಕೋಬೋದು. ಇವಾಗ ಇಡ್ಲಿ ಪಾತ್ರೆಗೆ ಎಲ್ಲ ನಾನು ಸ್ವಲ್ಪ ಎಣ್ಣೆ ಹಚ್ಕೊಂಡೀನಿ. ಎಣ್ಣೆ ಹಚ್ಚಿ ಗೋಡಂಬಿ ಹಾಕಿದ್ದೇನೆ ನೋಡಿರಿ. ಇದು ಹಂಗೆ ಚಂದಕ್ಕೆ ಹಾಕಿದ್ದೇನೆ ಅಷ್ಟೇ, ಬೇಕಾದ್ರೆ ಹಾಕ್ಕೋಬೋದು ನೀವು, ಇಲ್ಲಾಂದ್ರೆ ಇಲ್ಲ. ಕೆಳಗಡೆ ಏನದು ಗೋಡಂಬಿ ಇಟ್ಟು ನಾನಿವಾಗ ಇಡ್ಲಿ ಹಿಟ್ಟನ್ನು ಹಾಕಾಕತ್ತೇನೆ ನೋಡಿರಿ.
ಯೆಲ್ಲೋ ಕಲರ್ ಸ್ವಲ್ಪ ನೋಡೋಕೆ ಚಂದ ಕಾಣ್ತಾವ ಅಂತೇಳಿ ನಾನು ಅರಿಶಿನ ಪುಡಿ ಹಾಕಿದ್ದೇನೆ ಅಷ್ಟೇ. ಬ್ಯಾಡಂದ್ರೆ ನೀವು ವೈಟ್ ಕಲರ್ನ ಮಾಡ್ಕೊಳ್ರಿ. ಇವಾಗ ಎಲ್ಲ ಪ್ಲೇಟಿಗೇನು ನಾನು ಇಡ್ಲಿ ಹಿಟ್ಟನ್ನು ಹಾಕ್ಕೊಂಡು ಸ್ಟೀಮ್ ಮಾಡೋಕೆ ಇಡಾಕತ್ತೀನಿ. ನಾನು ಎರಡು ಬೌಲ್ ರವೆ ಯೂಸ್ ಮಾಡ್ಕೊಂಡಿನಲ್ಲ, ಹಾಗಾಗಿ ಒಂದು ಫುಲ್ ಏನದು ಸ್ಟ್ಯಾಂಡ್ ಐತಲ್ಲ ನಾಲ್ಕರದು, ಅದು ಒಂದು ಆಗಿಬಿಡ್ತು ನೋಡಿರಿ, ಮುಗೀತು. ಇಷ್ಟು ಮಾಡೀನಿ ಅಂದ್ರೆ ನಮಗೆ ನಾಷ್ಟಕ್ಕಾಗಿ ಇನ್ನೂ ಉಳಿತಾವು. ಇವಾಗ ಇದನ್ನು ನಾನು ಒಂದು ಹತ್ತು ನಿಮಿಷ ಸ್ಟೀಮ್ ಮಾಡ್ಕೊಂಡೇನಿ. ಮೀಡಿಯಮ್ ಫ್ಲೇಮ್ ಒಳಗೆ ಹತ್ತು ನಿಮಿಷ ಸ್ಟೀಮ್ ಮಾಡ್ಕೊಂಡೇನಿ ನೋಡಿರಿ. ಇವು ನಾವು ಮಾಮೂಲಿ ಇಡ್ಲಿ ಮಾಡ್ತೀವಲ್ಲ ಆ ರೀತಿ ಅಷ್ಟು ಜಾಸ್ತಿ ಉಬ್ಬಂಗಿಲ್ಲ, ಆದ್ರೆ ಟೇಸ್ಟ್ ಮಾತ್ರ ಅಗದಿ ಮಸ್ತ್ ಚಲೋ ಆಗಿರ್ತಾವೆ ನೋಡಿರಿ. ಇವಾಗ ದಿನ ಉಪ್ಪಿಟ್ಟು ಅವಲಕ್ಕಿ ಇಂಥದ್ದೆಲ್ಲ ತಿಂದು ಬೇಜಾರಾದಾಗ ಮತ್ತು ನಾವೇನು ರುಬ್ಬಿ ರೆಡಿ ಮಾಡ್ಕೊಂಡಿಲ್ಲಪ್ಪ ನಾಷ್ಟಕ್ಕೆ ಅನ್ನುವಾಗ ನಾವು ಈ ರೀತಿ ನಾಷ್ಟಾನ ರೆಡಿ ಮಾಡ್ಕೋಬೋದು. ಇಡ್ಲಿ ಮಾತ್ರ ಭಾರಿ ಮಸ್ತ್ ಆಕ್ಕಾವು. ಮತ್ತು ಇವು ತೆಗಿಯುವಾಗ ಒಂಚೂರು ಅಂಟ್ಕೊಳ್ಳಂಗಿಲ್ಲ. ಇನ್ನು ನಾವು ಏನು ಅಕ್ಕಿ ಇಡ್ಲಿ ಮಾಡ್ತೀವಿ, ಆಮೇಲೆ ರವೆ ಇಡ್ಲಿ ಎಲ್ಲ ಮಾಡ್ತೀವಲ್ಲ, ಅವಿನ್ನ ಸ್ವಲ್ಪ ಅಂಟ್ಕೋಬೋದು ತೆಗಿಯುವಾಗ. ಆದ್ರೆ ಇವು ಮಾತ್ರ ಒಂಚೂರು ಅಂಟ್ಕೊಳ್ಳಂಗಿಲ್ಲ ನೋಡಿರಿ. ನೋಡ್ತಿರ್ಬೋದು ಎಷ್ಟು ನೀಟಾಗಿ ಬರಾಕತ್ತಾವ ಅಂಥೇಳಿ. ಒಂಚೂರು ಕೆಳಗೆ ಎಣ್ಣೆ ಹಾಕಿ ನಾವು ಹಿಟ್ಟನ್ನು ಹಾಕಿರ್ತೇವಲ್ಲ, ಹಾಗಾಗಿ ಒಂಚೂರು ಅಂಟ್ಕೊಳ್ಳಂಗಿಲ್ಲ. ಮತ್ತು ಟೇಸ್ಟನ್ನು ಅಷ್ಟೇ ಅಗದಿ ಮಸ್ತ್ ಇರ್ತೈತಿ. ನಾವಿವಾಗ ಅಂಗಡಿ ಒಳಗೆ ತರ್ತೀವಲ್ಲ ಏನದು ರೆಡಿಮೇಡು, ಅದು ಅದ್ರಂಗನ ಟೇಸ್ಟ್ ಇರ್ತೈತೆ ನೋಡಿರಿ ಇದು. ನೋಡಿರಿ ಇವಾಗ ಇಡ್ಲಿ ರೆಡಿ ಆಗಿದಾವು. ಅದ್ರ ಜೋಡಿ ನಾನು ಬರೀ ತೆಂಗಿನಕಾಯಿ ಚಟ್ನಿ ಅಷ್ಟೇ ಮಾಡಿದ್ನಿ, ಸಾಂಬಾರೆಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ. ನಾಷ್ಟ ಎಲ್ಲ ಆಗಿದ್ಮೇಲೆ ಹಂಗೆ ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಎಲ್ಲ ಮುಗಿಸಿ ಮಧ್ಯಾಹ್ನಕ್ಕೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ನಿ. ಇವತ್ತು ಮಧ್ಯಾಹ್ನಕ್ಕೆ ನಾನು ಏನದು ಕೊಕೊನಟ್ ಮಿಲ್ಕ್ದು ರೈಸ್ ಮಾಡಕತ್ತಿದ್ನಿ. ಹಾಗಾಗಿ ಸ್ವಲ್ಪ ಒಂದು ಅರ್ಧ ಹೋಳು ತೆಂಗಿನಕಾಯಿನ ಸಣ್ಣಗೆ ಪೀಸ್ ಮಾಡಿಕೊಂಡು ಅದಕ್ಕೆ ಒಂಚೂರು ನೀರು ಹಾಕ್ಕೊಂಡು ನಾನಿವಾಗ ತೆಂಗಿನಕಾಯಿ ಹಾಲನ್ನ ತೆಕ್ಕೊಳಕತ್ತೀನಿ. ಅರ್ಧ ಹೋಳಾದ್ರೆ ಸಾಕು ನಮಗೆ, ನಾವು ಮೂರು ಜನ ಇರೋದ್ರಿಂದ ಅಷ್ಟು ಸಾಕು. ಜಾಸ್ತಿ ಜನ ಅದಾವಂದ್ರೆ ಜಾಸ್ತಿ ತೆಂಗಿನಕಾಯಿನ ನೀವು ಯೂಸ್ ಮಾಡಬೇಕಾಗ್ತತಿ ನೋಡಿರಿ. ಇವಾಗ ನಾನು ನೈಸಾಗಿ ಇದನ್ನು ಪೇಸ್ಟ್ ಮಾಡ್ಕೊಂಬಂದೀನಿ. ಇವಾಗ ಒಂದು ಜರಡಿಗೆ ಹಾಕಿ ನೋಡಿರಿ ನೀಟಾಗೆಲ್ಲ ಸೋಸ್ಕೊಳಕತ್ತೀನಿ. ಜರಡಿ ಈ ಥರದ್ದಿಲ್ಲ ಅಂತಂದ್ರೆ ನೀವು ಒಂದು ವೈಟ್ ಕಲರ್ ಬಟ್ಟೆ ಒಳಗೆ, ತೆಳುವಾಗಿರೋ ಬಟ್ಟೆ ಒಳಗೆ ಹಾಕಿ ಸೋಸ್ಕೋಬೋದು ನೋಡಿರಿ. ಇವಾಗ ಈ ರೀತಿ ಮಾಡಿ ನಾವು ಇನ್ನೊಂದು ಸ್ವಲ್ಪ ನಮ್ಗೆ ಹಾಲು ಬೇಕಂದ್ರೆ ನೀವು ಅದಕ್ಕೆ ನೀರು ಹಾಕಿ ಇನ್ನೊಂದು ರೌಂಡು ಮಿಕ್ಸ್ ಮಾಡ್ಕೋಬೋದು. ಆದ್ರೆ ನಾನು ಜಾಸ್ತಿ ಹಿಂಡ್ಕೊಳಕ್ಕೆ ಹೋಗಲಿಲ್ಲ, ಒಂದು ಸರಿ ಅಷ್ಟೇ ಮಿಕ್ಸಿ ಮಾಡ್ಕೊಂಡು. ಇವಾಗ ಒಂದು ಎರಡೂವರೆ ಕಪ್ಪಷ್ಟು ನನಗೆ ಹಾಲು ಬಂದಿದ್ದು ತೆಂಗಿನ ಹಾಲು. ಇವಾಗ ಕುಕ್ಕರ್ ಇಟ್ಕೊಂಡೆ ನೋಡಿರಿ. ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ಮೂರು ಚಮಚದಷ್ಟು ನಾನು ಎಣ್ಣೆ ಹಾಕ್ಕೊಂಡೇನಿ. ಬೇಕಂದ್ರೆ ನೀವು ತುಪ್ಪನೂ ಆ್ಯಡ್ ಮಾಡ್ಕೋಬೋದು. ಎಣ್ಣೆ ಸ್ವಲ್ಪ ಲೈಟಾಗಿ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡೇನಿ. ಆಮೇಲೆ ಅನಾನಸ್ ಹೂವು ಹಾಕ್ಕೊಂಡೇನಿ ನೋಡಿರಿ. ಎಲ್ಲ ಮಸಾಲೆ ಏನಿರ್ತೈತಲ್ಲ ಅದನ್ನೆಲ್ಲ ಹಾಕ್ಕೋಬೋದು. ಚಕ್ಕೆ, ಲವಂಗ, ಏಲಕ್ಕಿ ಏನು ಬೇಕಲ್ಲ ಅದನ್ನೆಲ್ಲನೂ ಹಾಕ್ಕೋಬೋದು. ಎಲ್ಲ ಮಸಾಲೆನೂ ಹಾಕ್ಕೊಂಡು ಇವಾಗ ಇದಕ್ಕೆ ನಾನು ಪಲಾವ್ ಎಲೆ ಹಸಿದೈತಲ್ಲ ನಮ್ಮ ಮನ್ಯಾಗ ಅದನ್ನು ಹಾಕ್ಕೊಳಕತ್ತೀನಿ. ಇಲ್ಲಾಂದ್ರೆ ಡ್ರೈ ಆಗಿರೋದು ಇರ್ತೈತಲ್ಲ ಅದನ್ನ ಹಾಕ್ಕೋಬೋದು ನೀವು. ನಂತರ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಕ್ಯಾರೆಟು, ಬೀನ್ಸು ಮತ್ತು ಹಸಿ ಬಟಾಣಿ ಹಾಕ್ಕೊಂಡೆ ನಾನು. ಹಸಿ ಬಟಾಣಿ ಇಲ್ಲಂದ್ರೆ ಒಣ ಬಟಾಣಿನ ರಾತ್ರಿ ನೆನೆಸಿ ಅದನ್ನು ಹಾಕ್ಕೋಬೋದು. ಇಷ್ಟೆಲ್ಲ ತರಕಾರಿ ಹಾಕಿ ನಾನು ಇದನ್ನು ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ. ಚಂದಾಗ ತರಕಾರಿ ಎಲ್ಲ ಸಾಫ್ಟ್ ಆದಮೇಲೆ ಇದಕ್ಕೆ ನಾನು ಎರಡು ಗ್ಲಾಸಷ್ಟು ಅಕ್ಕಿ ಹಾಕ್ಕೊಳಕತ್ತೀನಿ. ಅಕ್ಕಿ ಹಾಕಿ ಇದನ್ನು ನಾವು ಚಂದಾಗ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನಾವೇನು ತೆಂಗಿನ ಹಾಲು ತೆಗೆದಿಟ್ಕೊಂಡಿದ್ದೀವಲ್ಲ, ಅವು ಎಷ್ಟು ಅದಲ್ಲ ಫಸ್ಟ್ ಅಷ್ಟು ಅಳತಿ ಮಾಡಿ ಹಾಕ್ಕೋಬೇಕು. ನಾನು ಎರಡು ಗ್ಲಾಸ್ ಅಕ್ಕಿ ತೊಗೊಂಡೇನಲ್ಲ, ಅದಕ್ಕೆ ನಾಲ್ಕು ಗ್ಲಾಸಷ್ಟು ನೀರು ಹಾಕಬೇಕಾಗಿತ್ತು. ಇದ್ರೊಳಗೆ ನನಗೆ ಎರಡೂವರೆ ಗ್ಲಾಸಷ್ಟು ತೆಂಗಿನ ಹಾಲು ಬಂದಿರೋದ್ರಿಂದ ಮೇಲ್ಗಡೆ ಒಂದೂವರೆ ಗ್ಲಾಸಷ್ಟು ನಾನು ನೀರನ್ನ ಹಾಕ್ಕೊಂಡು ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಇವಾಗ ಹಾಕಿ ಚೆಂದಾಗ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ನಾನು ಇದನ್ನು ಒಂದು ವಿಷಲ್ ಕೂಗಿಸ್ಕೊಳಕತ್ತೀನಿ. ಇಷ್ಟು ಕೂಗಿಸ್ಕೊಂಡಿವಿ ಅಂತಂದ್ರೆ ಇದು ಕೊಕೊನಟ್ ಮಿಲ್ಕ್ದು ರೈಸು ಅಗದಿ ಮಸ್ತಾಗ ರೆಡಿಯಾಗಿಬಿಡ್ತೈತೆ ನೋಡಿರಿ. ನಾವು ಮಾಮೂಲಿ ಗೀ ರೈಸು ಎಲ್ಲ ತಿಂತೀವಲ್ಲ, ಅದೆಲ್ಲ ಟೇಸ್ಟ್ ಅಲ್ರಿ ಇದು. ಇದು ಮಾತ್ರ ಸಿಕ್ಕಾಪಟ್ಟೆ ಟೇಸ್ಟ್ ಚಲೋ ಇರ್ತೈತಿ. ಒಂದು ಸರಿ ನೀವು ಟ್ರೈ ಮಾಡಿರಿ. ನಮ್ಮ ಮನೆಗಂತೂ ಎಲ್ಲರಿಗೂ ಇಷ್ಟ ಇದೆ. ನಾನು ಮೊದಲೊಂದು ಸರಿ ಮಾಡಿದ್ನಿ, ಅದನ್ನು ನಾನು ವಿಡಿಯೋ ಶೇರ್ ಮಾಡಿದಾನೆ ಇಲ್ಲೋ ಅಂತ ಅಷ್ಟೊಂದು ನನಗೆ ನೆನಪಿರಲಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಈ ರೆಸಿಪಿನ ಶೇರ್ ಮಾಡ್ಕೊಂಡು. ರೈಸ್ ಎಲ್ಲ ರೆಡಿ ಆದಮೇಲೆ ನಾನಿವಾಗ ಸಾನ್ವಿಗೆ ಊಟ ಮಾಡ್ಸಕತ್ತೀನಿ. ಇದ್ರ ಜೋಡಿ ನಾವೇನಾದರೂ ಚಟ್ನಿ ಬೇಕಂದ್ರೆ ಚಟ್ನಿ, ಕುರ್ಮಾ ಬೇಕಂದ್ರೆ ಕುರ್ಮಾ ಏನಾದರೂ ಮಾಡ್ಕೋಬೋದು. ನಾನು ಬೆಳಗ್ಗೆ ಏನು ಇಡ್ಲಿಗೆ ಚಟ್ನಿ ಮಾಡಿದ್ನಲ್ಲ ಅದೇ ಇತ್ತು, ಅದ್ರ ಜೋಡಿ ನಾನು ತಿಂದ್ರಾತಂತೇಳಿ ನಾನೇನು ಸೈಡ್ ಡಿಶ್ ಮಾಡೋಕ್ಕೆ ಹೋಗಲಿಲ್ಲ. ಬೇಕಂದ್ರೆ ನೀವು ಮಾಡ್ಕೋಬೋದು. ಸಾನ್ವಿಗೆ ಊಟ ಮಾಡ್ಸೀನಿ, ಹಂಗೆ ನಮ್ಮ ಮನೆಯವರು ಬಂದು ಊಟ ಮಾಡಿ ಹೋದರು. ನಾನು ಸಾನ್ವಿ ಊಟ ಮಾಡಿ ಇವಾಗ ಸಾನ್ವಿಗೆ ನಾನು ಮಲಗಿಸಾಕತ್ತೀನಿ. ಅಕ್ಕಿ ನಾನು ಬಾಜುಕ ಮಲ್ಕೊಂಡ್ರಷ್ಟು ಮಲಗ್ತಾಳು ಮಧ್ಯಾಹ್ನದೊತ್ತು. ಹಾಗಾಗಿ ನಂದು ಎಲ್ಲ ಕೆಲಸ ಮುಗ್ದಿರ್ತೈತಲ್ಲ, ನಾನು ಮಧ್ಯಾಹ್ನ ಒನ್ ಅವರ್ ಮಲಗಿ ಎದ್ದಿರ್ತೇನೆ. ಚಳಿ ಇರೋದ್ರಿಂದ ಇಬ್ಬರು ಹೊತ್ಕೊಂಡು ಮಲ್ಕೊಂಡಿವಿ. ಆಮೇಲೆ ಹಂಗೆ ಸಂಜೆ ಮುಂದೆ ಒಂದು ಐದು ಗಂಟೆಗೆ ಎದ್ದು ಕಸ ಎಲ್ಲ ಹೊಡೆದು ದೇವ್ರಿಗೆ ದೀಪ ಹಚ್ಚಿ ಇವಾಗ ನಾನು ಚಹಾ ಮಾಡ್ಕೊಂಡು ಕುಡಿಯಕತ್ತೀನಿ ನೋಡಿರಿ. ಬೆಳಗ್ಗೆ ಅಂತೂ ನಾನು ಚಹಾ ಕುಡ್ದಿರಂಗಿಲ್ಲಲ್ಲ, ಹಾಗಾಗಿ ಸಂಜೆ ಮುಂದೆ ಬೆಲ್ಲದ ಚಹಾ ಮಾಡ್ಕೊಂಡು ಕುಡ್ದಿರ್ತೇನೆ. ಚಹಾ ಎಲ್ಲ ಕುಡಿದು ಹಾಲಿನವರು ಬಂದರು, ಹಾಲೆಲ್ಲ ತೊಗೊಂಡಿಟ್ಟು ನಮ್ಮ ಮನೆಯವ್ರು ಬಂದಿದ್ದರು. ಇವಾಗ ನಾನು ತರಕಾರಿ ತೊಗೊಂಡು ಬಂದ್ರಾತಂತೇಳಿ ಹೊಂಟೇನಿ. ನಾ ಒಬ್ಬಾಕಿ ಹೋಗ್ಬೇಕನ್ನಿ, ಸಾನ್ವಿ ನಾನು ಬರ್ತೇನಂತ ಅಳಕತ್ಲು. ಸರಿ ಆಯಿತು ನಡಿ, ಇನ್ನೇನು ಆಕಿನೂ ಎಲ್ಲಿ ಕರ್ಕೊಂಡು ಹೋಗಿರಂಗಿಲ್ಲಲ್ಲ, ಹಿಂಗಾರ ಅಡ್ಡಾಡ್ಬರ್ನು ಅಂತೇಳಿ ಸಾನ್ವಿನ ಕರ್ಕೊಂಡು ಇವಾಗ ನಾನು ತರಕಾರಿ ತರಕ್ಕೆ ಹೊಂಟೇನಿ. ಜಾಸ್ತಿ ಎಲ್ಲ ಏನು ಬೇಕಾಗಿರಲಿಲ್ಲ ತರಕಾರಿ, ಈರುಳ್ಳಿ ಟೊಮೆಟೊ ಎಲ್ಲ ಅಂಥದ್ದಿತ್ತು. ಇವಾಗ ಏನರ ಪಲ್ಯಕ್ಕೆ ಬೇಕಾದ್ರೆ ತೊಗೋಬೇಕಿತ್ತು, ಹಾಗಾಗಿ ಹೋದ್ರಾತಂತೇಳಿ ಇವಾಗ ಇಬ್ಬರು ನಡ್ಕೊತ ಹೊಂಟೇವು ನೋಡಿರಿ. ಹೋಗಿ ಅಲ್ಲಿ ಸ್ವಲ್ಪ ತರಕಾರಿ ತೊಗೊಂಡು ನಾನು, ಪಲ್ಯಕ್ಕೆ ಏನಾರ ಬೇಕಾಗ್ತದಲ್ಲ ಅದೆಲ್ಲ ತೊಗೊಂಡು ಹಂಗೆ ಮೊಟ್ಟೆ ಎಲ್ಲ ಬೇಕಾಗಿದ್ದು, ಆಮೇಲೆ ಶಾವ್ಗೆ ಖಾಲಿಯಾಗಿದ್ದು ಮನ್ಯಾಗ, ಶಾವ್ಗೆ ಬೆಲ್ಲ ಅವಲಕ್ಕಿ ಇಂಥವೆಲ್ಲ ಸ್ವಲ್ಪ ಖಾಲಿ ಆಗಿದ್ದಿಲ್ಲ, ಅವನ್ನೆಲ್ಲ ತೊಗೊಂಡು ಬಂದ್ರಾತಂತೇಳಿ ಹೋದ್ನಿ. ಹಂಗೆ ಎಲ್ಲನೂ ತೊಗೊಂಡು ಬಂದು ಬಂದು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡು. ಯಾಕಂದ್ರೆ ಮೊದಲು ಲೇಟ್ ಆಗಿಬಿಟ್ಟಿತ್ತು. ನಮ್ಮ ಮನ್ಯಾಗ ಎಂಟು ಗಂಟೆಗೆ ಅಂದ್ರೆ ಊಟ ಮಾಡಿಬಿಡ್ತೇವೆ ನಾವು. ಆದ್ರೆ ಇವತ್ತು ಸ್ವಲ್ಪ ಹೊರಗಡೆ ಹೋಗಿ ಬರೋದೆಲ್ಲ ಲೇಟ್ ಆಯಿತು ಅಂತೇಳಿ ಬಂದ ತಕ್ಷಣ ಫಸ್ಟು ಮೊಟ್ಟೆ ಬೇಯಕ್ಕೆ ಇಟ್ನಿ, ಆಮೇಲೆ ರೈಸ್ಕನು ಇಟ್ಟಿದ್ನಿ.
ನಮ್ಮ ಮನೆಯವರು ಈರುಳ್ಳಿ ಗೊಜ್ಜು ಮಾಡಂತಂದರು, ಸರಿ ಆಯ್ತು ಅಂತೇಳಿ ಇವಾಗ ಈರುಳ್ಳಿ ಗೊಜ್ಜು ಮಾಡಿರಾತಂತೇಳಿ ಈರುಳ್ಳಿನೆಲ್ಲ ನೋಡಿರಿ ಕಟ್ ಮಾಡಿ ತೊಳೆದಿಟ್ಕೊಂಡು ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳಕತ್ತೀನಿ. ಇದೊಂದು ನಾನು ಗೊಜ್ಜು ಮಾಡೀನಿ ಅಂದ್ರೆ ಇವತ್ತು ರಾತ್ರಿ ಊಟಕ್ಕೆ ಇಷ್ಟ. ಚಪಾತಿ ಮಾಡ್ತಾನೆ ಈರುಳ್ಳಿ ಗೊಜ್ಜು ಜೋಡಿ. ನಮ್ಮ ಮನೆಯವರು ಜಾಸ್ತಿ ಹೊಟ್ಟೆ ಹಸ್ತಿಲ್ಲ ಬೇಡ ಅಂತಂದರು, ಯಾಕಂದ್ರೆ ಮಧ್ಯಾಹ್ನ ರೈಸ್ ಚಲೋ ಆಗೈತೆ ಅಂತೇಳಿ ಎಲ್ಲರೂ ಚೆಂದಾಗಿ ಊಟ ಮಾಡಿಬಿಟ್ಟಿದ್ದೀವಿ. ಹಾಗಾಗಿ ಇವಾಗ ಈರುಳ್ಳಿ ಗೊಜ್ಜಷ್ಟೇ ಮಾಡಕತ್ತೀನಿ ನೋಡಿರಿ ನಾನು ರಾತ್ರಿ.
ಹಾಡಾಡಲು ಯಾವ್ದಾದ್ರು ಒಂದು ವಕ್ರತುಂಡ ಹಾಡು ಬೆಳಗ್ಗೆ ಆಡ್ತಿದ್ದಲ್ಲ, ಚೆನ್ನಾಗಿತ್ತು. ಬ್ಯಾಡ್ ಮ್ಯಾನ್ ಸಾನ್ವಿ. ಬೆನಕ ಬೆನಕ ಹೇಳು. ಹ್ಮ್. ಒಪ್ಪುವ. ಹ್ಮ್. ಶ್ರೀ. ಹ್ಮ್. ಸಿದ್ಧಿ ವಿನಾಯಕನಿಗೆ, ಶ್ರೀ ಸಿದ್ಧಿ ವಿನಾಯಕನಿಗೆ ತಪ್ಪದೆ. ಹ್ಮ್. ಇಪ್ಪತ್ತೊಂದು. ಹ್ಮ್. ಹ್ಮ್. ನಿಂಗೆ ಯಾವ್ದು ಗೊತ್ತು? ಸ್ಕೂಲಲ್ಲಿ ಯಾವ್ದು ಹೇಳ್ಕೊಟ್ಟಿದ್ದಾರೆ ಹೇಳು. ಹ್ಮ್, ಹೇಳು.
ಈರುಳ್ಳಿ ಗೊಜ್ಜಿಗೆಲ್ಲ ಒಗ್ಗರಣೆ ಹಾಕಿ ನಮ್ಮ ಮನೆಯವ್ರಿಗೆ ಸ್ವಲ್ಪ ಅದು ಫ್ರೈ ಮಾಡ್ತಾಯಿರ್ರಿ ಅಂಥೇಳಿ ಅವರಿಗೆ ಕೊಟ್ಟಿದ್ನಿ, ಅವ್ರು ಮಾಡ್ತಾಯಿದ್ರು. ಹಂಗೆ ಮೊಟ್ಟೆ ಎಲ್ಲ ಬೇಯಿಸಾಕಿಟ್ಟಿದ್ನೆಲ್ಲ ಅವು ಬೆಂದಿದ್ದು. ನಾನಿವಾಗ ಎಲ್ಲ ಸುಲಿದು ರೆಡಿ ಮಾಡಕತ್ತಿದ್ನಿ ಊಟಕ್ಕೆ. ಈರುಳ್ಳಿ ಗೊಜ್ಜು ಎಲ್ಲ ಒಗ್ಗರಣೆ ಹಾಕಿದ್ನಿ, ಅದು ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡಬೇಕಾಗ್ತತಿ, ಹಾಗಾಗಿ ಅವ್ರಿಗೆ ಫ್ರೈ ಮಾಡಕ್ಕೆ ಕೊಟ್ಟಿದ್ನಿ. ಅವರು ಇವಾಗ ಸಣ್ಣ ಪುಟ್ಟ ಏನಾದರೂ ಹೆಲ್ಪ್ ಬೇಕಾದ್ರೆ ನನಗೆ ಮಾಡಿಕೊಡ್ತಾರೆ ಕಿಚನಲ್ಲಿ. ಮುಂಚೆ ಎಲ್ಲ ಬರ್ತಿರಲಿಲ್ಲ, ಆದರೆ ಇತ್ತೀಚೆಗೆ ನನಗೂ ಸ್ವಲ್ಪ ಜಾಸ್ತಿ ಕೆಲಸ ಆಗ್ತತ್ತಲ್ಲ, ಹಾಗಾಗಿ ಏನಾದರೂ ಹೆಲ್ಪ್ ಮಾಡೋಕೆ ಕರೆದ್ರೆ ಬಂದ ಮಾಡಿಕೊಡ್ತಾರೆ. ಇವತ್ತು ರಾತ್ರಿ ಊಟಕ್ಕೆ ಅಷ್ಟೇ ನಾನು ಮಾಡೀನಿ ನೋಡಿರಿ, ಜಾಸ್ತಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ನಾನು ಈ ಟೈಮ್ ಒಳಗೆ ವೀಡಿಯೋ ಹಾಕ್ತೇನೆ ಅಂತೇಳಿ ಬೇಜಾರು ಮಾಡ್ಕೋಬೇಡ್ರಿ. ನನಗೆ ಬೆಳಗ್ಗೆನ ವೀಡಿಯೋ ಹಾಕ್ರಿ ಅಂತೇಳಿ ಭಾಳ ಜನ ಕೇಳ್ತಾರೆ. ಆದ್ರೆ ನಾನು ಡೈಲಿ ಬೆಳಗ್ಗೆನ ವೀಡಿಯೋ ಹಾಕೋಕೆ ಟ್ರೈ ಮಾಡ್ತೀನಿ. ಆದ್ರೆ ಯಾವತ್ತಾದರೂ ಒಂದು ದಿವಸ ನನಗೆ ಬೆಳಗ್ಗೆ ಎಡಿಟ್ ಮಾಡೋಕ್ಕಾಗಲಿಲ್ಲ, ಏನಾದರೂ ಜಾಸ್ತಿ ಕೆಲಸ ಇತ್ತು ಅಂದ್ರೆ ಅಷ್ಟೇ ನಾನು ಸಂಜೆ ಮುಂದೆ ವೀಡಿಯೋನ ಹಾಕಿರ್ತೀನಿ.
ಬೇಜಾರು ಮಾಡ್ಕೋಬೇಡ್ರಿ. ಯಾಕಂದ್ರೆ ನನಗೆ ಲಾಸ್ಟ್ ಒಂದು ವ್ಲಾಗಲ್ಲಿ ನಾನು ಕೇಳಿದ್ನಿ ಯಾವ ಟೈಮಲ್ಲಿ ವೀಡಿಯೋ ಹಾಕಲಿ ಅಂಥೇಳಿ. ಆವಾಗ ನನಗೆ ಭಾಳಷ್ಟು ಮಂದಿ ಬೆಳಗ್ಗೆನ ವೀಡಿಯೋ ಹಾಕ್ರಿ, ನಮಗೆ ನೋಡೋಕೆ ಈಸಿ ಆಗ್ತತಿ ಅಂತ ಹೇಳಿದ್ರಿ. ನಾನು ಆದಷ್ಟು ಟ್ರೈ ಮಾಡತ್ತೀನಿ ಬೆಳಗ್ಗೆನ ವೀಡಿಯೋ ಹಾಕೋಕೆ. ಅಕಸ್ಮಾತ್ ನನಗೆ ಟೈಮ್ ಆಗದೇ ಇರೋ ಟೈಮಲ್ಲಿ ಅಷ್ಟೇ ನಾನು ಸಂಜೆ ಮುಂದೆ ಹಾಕಿರ್ತೀನಿ. ಯಾಕಂದ್ರೆ ಮಿಸ್ ಮಾಡೋದು ಬೇಡ ಅನ್ನೋ ಕಾರಣಕ್ಕೆ ಸಂಜೆ ಮುಂದೆ ವೀಡಿಯೋನ ಹಾಕಿರ್ತೀನಿ. ನೀವು ಬೇಜಾರು ಮಾಡ್ಕೋಬೇಡ್ರಿ, ಯಾಕಂದ್ರೆ ನಾನು ಹೇಳಿದ್ನಿ ನಾನು ಬಿಡೋ ಕೆಲಸ ಎಲ್ಲ ಬಿಟ್ಟು ಬೆಳಗ್ಗೆನ ನಾನು ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ ಅಂಥೇಳಿ. ಆದ್ರೆ ಟೈಮ್ ಆಗತ್ತಿಲ್ಲ. ನನಗೆ ಯಾವಾಗ ಟೈಮ್ ಆಗ್ತತ್ತಲ್ಲ ಅವಾಗೆಲ್ಲ ನಾನು ಬೆಳಗ್ಗೆನ ಅಪ್ಲೋಡ್ ಮಾಡ್ತೀನಿ. ತೀರಾ ಕೆಲಸ ಇದು ಅಕಸ್ಮಾತ್ ಎಲ್ಲಾದರೂ ಹೊರಗಡೆ ಹೋಗಿ ಬಂದಿರ್ತೀವಿ, ಎಡಿಟ್ ಮಾಡೋಕ್ಕೆ ಕೆಲಸ ಇದು ಸಾರಿ ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿರಂಗಿಲ್ಲ. ಅಂಥ ಟೈಮ್ ಒಳಗಷ್ಟೇ ನಾನು ರಾತ್ರಿ ಹೊತ್ತು ಈ ಟೈಮ್ ಒಳಗೆ ಸ್ವಲ್ಪ ನಾನು ಫ್ರೀ ಇರ್ತೇನೆ. ಹಾಗಾಗಿ ಇವಾಗ ಎಡಿಟ್ ಮಾಡಿ ನಾನು ವೀಡಿಯೋನ ಪೋಸ್ಟ್ ಮಾಡಿರ್ತೇನೆ. ಯಾರೂ ಬೇಜಾರು ಮಾಡ್ಕೋಬೇಡ್ರಿ, ನಾನು ಆದಷ್ಟು ಟ್ರೈ ಮಾಡಕತ್ತೀನಿ. ಇವಾಗ ಎಲ್ಲನೂ ನೋಡಿರಿ ಅಂಗಡಿಗೆ ಹೋಗಿ ತರಕಾರಿ ಸ್ವಲ್ಪ ದೀಪದ ಎಣ್ಣೆದು ಎಲ್ಲ ಖಾಲಿಗಿತ್ತು, ಬೆಲ್ಲ ಅವಲಕ್ಕಿ ಎಲ್ಲನೂ ತೊಗೊಂಡು ಬಂದಿದ್ನಲ್ಲ, ಇವಾಗ ಎಲ್ಲನೂ ತೆಗೆದು ನಾನು ತೊಳೆದು ಇಟ್ಕೋಬೇಕು. ಹಾಗಾಗಿ ಎಲ್ಲನೂ ಸಪ್ರೇಟ್ ಮಾಡಕತ್ತಿದ್ನಿ. ಒಂದೇ ಕವರ್ ತೊಗೊಂಡು ಹೋಗಿರ್ತಾನಲ್ಲ, ಎಲ್ಲನೂ ಒಟ್ಟಿಗೆ ಒಂದ್ರೊಳಗೆ ಹಾಕಿಸ್ಕೊಂಡು ಬಂದಿರ್ತೇನೆ. ಇವಾಗ ಬಂದು ಎಲ್ಲ ಊಟ ಅಂತೂ ಎಲ್ಲ ಆಗಿತ್ತು. ಹಾಗಾಗಿ ಇನ್ನು ತರಕಾರಿ ಸ್ವಲ್ಪ ಎಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಬಿಡೋಣ ಅಂಥೇಳಿ ಎಲ್ಲನೂ ತೆಗೆದು ಇನ್ನು ತೊಳೆದು ಇಡಬೇಕು. ಸೊಪ್ಪದು ಎಲ್ಲ ತೊಗೊಂಡು ಬಂದೀನಿ ನೋಡಿರಿ. ಫ್ರೆಶ್ ಆಗಿದ್ರೆ ಅಷ್ಟೇ ನಾನು ಸೊಪ್ಪೆಲ್ಲ ತೊಗೊಂಡು ಬಂದಿರ್ತೇನೆ, ಇಲ್ಲಾಂದ್ರೆ ತೊಗೊಂಡು ಬಂದಿರಂಗಿಲ್ಲ. ಬ್ರೊಕೊಲಿ ತೊಗೊಂಡು ಬಂದೀನಿ, ಇದು ಮಾತ್ರ ಸಾನ್ವಿಗೆ ಸಿಕ್ಕಾಪಟ್ಟೆ ಇಷ್ಟ. ಇನ್ನು ಆಕಿನ ಬಿಟ್ರೆ ನಾವಿಬ್ಬರು ಅಂತೂ ತಿನ್ನಂಗಿಲ್ಲ. ನಮ್ಮ ಮನೆಯವರು ಯಾವಾಗಾರ ಒಂದೆರಡು ಪೀಸ್ ತಿಂದಿರ್ತಾರಷ್ಟೆ, ನಾನಂತೂ ಒಂಚೂರು ತಿನ್ನಂಗಿಲ್ಲ. ನೋಡಿರಿ ಇವಾಗ ಎಷ್ಟು ತರಕಾರಿ ತೊಗೊಂಡು ಬಂದೀನಿ. ಇನ್ನೆಲ್ಲನೂ ತೊಳೆದು ಡ್ರೈ ಮಾಡೋಕೆ ಇಡ್ತೀನಿ. ರಾತ್ರಿ ಎಲ್ಲ ಡ್ರೈ ಆದಮೇಲೆ ಬೆಳಗ್ಗೆ ಫ್ರಿಜ್ಜಿಗೆ ಇಟ್ಕೋತೀನಿ. ಇವಾಗ ಈ ವ್ಲಾಗ್ನ ಮುಗಿಸುವಂಥ ಟೈಮು. ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂತ ಅಂದ್ಕೊಳ್ತೀನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ನೈಟ್.